Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನದಿಂದ ವ್ಲಾಗ್ ಅನ್ನ ಶುರು ಮಾಡಿದ್ದೀನಿ. ಮಂಗಳೂರಿಗೆ ಬಂದಿದ್ದೀನಿ. ಮಂಗಳೂರಿಗೆ ಬಂದ್ಮೇಲೆ ಫಸ್ಟ್ ವ್ಲಾಗ್ ಇದು ನಂದು. ಹಾಗೆ ಮೈಸೂರಿಂದ ಬರುವಾಗ ಅವರೆಕಾಯಿ ತಗೊಂಡ್ ಬಂದಿದ್ದೆ. ಅಕ್ಕ ಒಂದ್ಸಲ ಸಾಂಬಾರ್ ಮಾಡಿ ಕೊಟ್ಟಿದ್ಲು ಅಲ್ಲಿ. ಮತ್ತೆ ಅಕ್ಕಂಗೆ ಹುಷಾರ ಆಗದೆ ಇದ್ದಾಗ ಆಯ್ತಲ್ಲ, ಸೊ ಹಾಗಾಗಿ ಮತ್ತೆ ಎಂತ ಮಾಡ್ಲಿಲ್ಲ ತಂದು. ಹಾಗೆ ನಾನು ಬರುವಾಗ ತಗೊಂಡ್ ಬಂದಿದ್ದೆ. ಇಲ್ಲಿ ಒಂದ್ ಕಾಲ್ ಕೆಜಿಗೆ 40 ರೂಪಾಯಿ 50 ರೂಪಾಯಿ ಅಂತಾರೆ, ಅಲ್ಲಿ ಒಂದ್ ಕೆಜಿಗೆ 50 ರೂಪಾಯಿಗೆ ಸಿಗುತ್ತೆ. ಹಾಗೆ ನಾನು ಬರುವಾಗ ತಗೊಂಡ್ ಬಂದಿದ್ದೀನಿ. ಹಾಗೆ 2 ದಿವಸ ಹಾಗೆ ಇಟ್ಟಿದ್ದೆ, ಫುಲ್ ಬ್ಯುಸಿ ಇದ್ದಲ್ಲ. ಮತ್ತೆ ಅಂತ ಅಂದ್ರೆ ಬಂದಾದ್ಮೇಲೆ ಪ್ರಾಗ್ಯಂದು ಹೋಮ್ವರ್ಕು, ಹಾಗೆ ನಂದು ಎಡಿಟಿಂಗ್ ಕೆಲಸ, ಮತ್ತೆ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗು, ಫುಲ್ ಬ್ಯುಸಿ ಇದ್ದೀನಿ. ಇವತ್ತು ಅನ್ಕೊಂಡಿದ್ದೆ ಇವತ್ತು ವಿಡಿಯೋ ಹಾಕೋದ್ ಬೇಡ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ ಮಲಗುವ ಅಂತ ಹೇಳಿ. ಬಟ್ ಮಲಗಕ್ಕೂ ಆಗಿಲ್ಲ. ಮೊನ್ನೆ ಮೈಸೂರಿಗೆ ಹೋದಾಗ ಐಸ್ ಕ್ರೀಮ್ ಅದು ಇದು ಎಲ್ಲ ತಿಂದು ಫುಲ್ಲು ನಂಗೆ ಕೆಮ್ಮು ಶುರು ಆಗಿದೆ. ರಾತ್ರಿ ಮಲಗಿದ್ದು ಸ್ವಲ್ಪ ಹೊತ್ತಲ್ಲೇ ಕೆಮ್ಮು ಶುರು ಆಗುತ್ತೆ. ಹಾಗಾಗಿ ನಿದ್ದೆನೂ ಕರೆಕ್ಟ್ ಆಗ್ತಿಲ್ಲ. ನೀವು ನೋಡ್ತಿರ್ಬೋದು ತುಂಬಾ ಡಾರ್ಕ್ ಸರ್ಕಲ್ ಆಗೋಗಿದೆ. ಇವತ್ತು ಬೆಳಗ್ಗೆ ನಿದ್ದೆ ಬರ್ತಾ ಇತ್ತು, ಆದ್ರೂ ನಾನು ಎಡಿಟಿಂಗ್ ಇತ್ತು ನಂದು, ಅದನ್ನು ಹಾಕಿ ಕಂಪ್ಲೀಟ್ ಮಾಡಿದೆ. ಹಾಗೆ ಮಧ್ಯಾಹ್ನ ಇವಾಗ ಅವರೆಕಾಳು ತಂದಿದ್ದನ್ನ ಬಿಡಿಸ್ತಾ ಕೂತಿದ್ದೆ. 1 ಗಂಟೆ ಮೇಲೆ ಆಯ್ತು ಅದನ್ನು ಬಿಡಿಸ್ಲಿಕ್ಕೆ. ಇವಾಗ ಕೆಲವೊಂದು ಅದ್ರಲ್ಲೇ ಮೊಳಕೆ ಬಂದಿದೆ. 2 ದಿವಸ ಹಾಗೆ ಇಟ್ಟೆ ಅಲ್ಲ ನಾನು, ನಂಗೆ ಅದು ಬಿಡಿಸ್ಲಿಕ್ಕೆ ಪುರ್ಸೊತ್ತಿರ್ಲಿಲ್ಲ. ಹಾಗಾಗಿ ಆ ಮೊಳಕೆ ಬರ್ಸಿದ್ದೆಲ್ಲ ಒಂದು ಸಾಂಬಾರ್ ಮಾಡುವ ಅಂತ ಹೇಳಿ. ಹಾಗೆ ಇನ್ನೊಂದು ಅದರದ್ದು ನೀರಲ್ಲಿ ನೆನೆಸ್ಬಿಟ್ಟು ಹಿಜಿಕ ಅವರೆಕಾಳು ಸಾರು ಅಂತ ಮಾಡ್ತಾರೆ. ಅದನ್ನ ಬೇಳೆ ಉಂಟಲ್ಲ ಮಾಡಿ ಅದ್ರ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಒಂದು ಸಾರು ಮಾಡ್ತಾರೆ, ಅದು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನಿಮ್ ಜೊತೆನೂ ಶೇರ್ ಮಾಡ್ತೀನಿ ಹೇಗ್ ಮಾಡೋದು ಹೇಗೆ ಅಂತ. ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿ ಏನ್ ಮಾಡಲ್ಲ, ಸಿಂಪಲ್ ಆಗಿ ಮಾಡ್ತೀನಿ. ಮತ್ತೆ ಇನ್ನೊಂದ್ಸಲ ಮಾಡುವಾಗ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಂಗೆ ಅವರೆಕಾಳು ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ಅದಕ್ಕೆ ನಾನು ಮೈಸೂರಿಂದ ಬರುವಾಗ ತಗೊಂಡ್ ಬಂದಿದ್ದೆ. ಇಲ್ಲಿಯವರಿಗೆ ಅಷ್ಟು ಗೊತ್ತಿಲ್ಲ ಅವರೆಕಾಳು ಅವರೆಕಾಯಿ ಸಾರ್ ಬಗ್ಗೆ ಅದೆಲ್ಲ ಜಾಸ್ತಿ ಗೊತ್ತಿಲ್ಲ. ಸೊ ನನಗೆ ಇಷ್ಟ ಅದು, ಅದಕ್ಕೋಸ್ಕರ ಮೈಸೂರಿಗೆ ಹೋದಾಗ ತಗೊಂಡ್ ಬಂದಿದ್ದೆ. ಇಲ್ಲಿ ತೋರಿಸ್ತೀನಿ ಬ್ಯಾಕ್. ಹಾಗೆ 2:30ಗೆ ಪ್ರಾಗ್ಯಂಗೆ ಕ್ಲಾಸ್ ಬಿಡುತ್ತೆ ಇವತ್ತು. ನನ್ನ ಮನ್ಸಿಗೆ ಅವಳು ಇವತ್ತು 1:30ಗೆಲ್ಲ ಬರ್ತಾಳೆ ಬರ್ತಾಳೆ ಅಂತ. ಆಮೇಲೆ ಬಸ್ ಡ್ರೈವರಿಗೆ ಕಾಲ್ ಮಾಡಿ ಕೇಳಿದೆ, ಅವ್ರ ಫೋನ್ ರಿಸೀವ್ ಮಾಡಲಿಲ್ಲ. ಮತ್ತೆ ನಾನು ಹೋಗಿ ಗ್ರೂಪಲ್ಲಿ ಮೆಸೇಜ್ ನೋಡ್ತೀನಿ, ಇವತ್ತು 2:30 ತನಕ ಉಂಟಂತ ಹೇಳಿ. ಆಮೇಲೆ ನಾನು ಅನ್ಕೊಂಡೆ ಇನ್ನೇನು ಮಗುನೇ ಬಂದಿಲ್ಲಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಅವರೆಕಾಳು ಬಿಡಿಸುವಾಗ. ಆಮೇಲೆ ನೋಡಿದ್ರೆ ಇವಾಗ 2:30, ಇನ್ನು ಬರುವಾಗಲೇ ಅವಳು ಆಗುತ್ತೆ 3:30 ಮೇಲೆ ಆಗುತ್ತೆ. ಅವಳು ಬರೋದ್ರೊಳಗೆ ನಾನು ಸಾಂಬಾರೆಲ್ಲ ಮಾಡಿ ಊಟ ಮಾಡಬೇಕು. ಲೇಟ್ ಆಯ್ತು, ಯಾಕಂದ್ರೆ ಎಡಿಟಿಂಗ್ ಕೆಲಸ ಇತ್ತಲ್ಲ, ಹಾಗಾಗಿ ಫಟಾಫಟ್ ಅಂತ ಸಾಂಬಾರು ಮಾಡ್ಕೊಳ್ತೀನಿ. ಮೇಲಿನ ಮೇಲೆ ಇವತ್ತು ತೋರಿಸ್ತೀನಿ, ಯಾಕಂದ್ರೆ ರೆಸಿಪಿ ತೋರ್ಸಲ್ಲ, ತರಕಾರಿ ಎಲ್ಲ ಖಾಲಿಯಾಗಿದೆ. ಹಾಗೆ ಶಾಪಿಂಗ್ ಕೂಡ ಉಂಟು, ಹೋದ್ರೆ ನಿಮ್ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ.
ಇವಾಗ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅವರೆಕಾಯಿನ ಒಂದು ಸತಿ ವಾಶ್ ಮಾಡಿ ಹಾಕಿದ್ದೀನಿ. ಇದರಲ್ಲಿ ನೋಡಿ ಎಲ್ಲ ಮೊಳಕೆ ಬಂದಿದೆ, ಮೊಳಕೆ ಕಟ್ಟೋ ಅವಶ್ಯಕತೆನೇ ಇಲ್ಲ.
ಹಾಗೆ ಇವಾಗ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ. ನಾನು ಮಸಾಲ ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಸಿಂಪಲಾಗಿ ಮಸಾಲ ಮಾಡಿದ್ದೀನಿ. ಸ್ವಲ್ಪ ಶುಂಠಿ ಜೀರಿಗೆ ಎಲ್ಲ ಜಾಸ್ತಿ ಹಾಕಿದ್ದೀನಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಅವರೆಕಾಯಿಗೆ ಒಂದು ಆಲೂಗಡ್ಡೆ ಹಾಕಿ ಉಪ್ಪು ಹಾಕಿ ಬೇಯಲಿಕ್ಕೆ ಹಾಕಿದ್ದೆ. ಹಾಗೆಯೇ ರುಬ್ಕೊಂಡಿರೋ ಮಸಾಲಾನ ಹಾಕಿದ್ದೀನಿ. ಇವಾಗ ಕಾಳೆಲ್ಲ ಬೆಂದಿದೆ. ಇದಕ್ಕೆ ನಾನು ಬೆಲ್ಲ ಏನು ಆ್ಯಡ್ ಮಾಡಲ್ಲ, ಒಂದು ಸ್ವಲ್ಪ ಹುಳಿ ಆ್ಯಡ್ ಮಾಡ್ತೀನಿ, ಒಂಚೂರಷ್ಟೇ. ಇಲ್ಲಿ ನೋಡಿ, ನಾನು ಹಸಿ ಕಾಳು ಬೇಯಿಸಿದ್ದನ್ನು ತೆಗೆದಿಟ್ಕೊಂಡು ತಿನ್ನಲಿಕ್ಕೆ. ಇವಾಗ ನಮ್ಮದು ಅವರೆಕಾಳು ಸಾಂಬಾರು ರೆಡಿ ಆಯಿತು. ನೋಡಿದಾಗ ಗೊತ್ತಾಗ್ತದೆ ತುಂಬ ಸೂಪರ್ ಆಗಿದೆ ಅಂತ. ತಿಂದು ಟೇಸ್ಟ್ ಮಾಡಿ ಹೇಳಬೇಕಷ್ಟೇ ಹೇಗಾಗಿದೆ ಅಂತ.
ನಿನ್ನೆ ವಿಡಿಯೋ ಮಾಡಿದವಳು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಿನ್ನೆ ಮಧ್ಯಾಹ್ನ ಮೇಲಂತೂ ನಂಗೆ ಫುಲ್ಲು ನಿದ್ದೆ ಬಂದಾಗ ಆಗ್ತಾ ಇತ್ತು. ಹಾಗಾಗಿ ನಿದ್ದೆ ಎಲ್ಲ ಸರಿ ಇರ್ಲಿಲ್ಲಲ್ಲ, ಹಾಗಾಗಿ ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೆ. ಪ್ರಾಗ್ಯಂದಾಯ್ತು ದೋಸೆ, ಅವಳು ಅವಾಗಲೇ ತಿಂದ್ಲು. ನಾನು ಪೂಜೆ ಎಲ್ಲ ಮಾಡಿ ಇವಾಗ ತಿಂಡಿ ಮಾಡೋಣ ಅಂತ ಬಂದೆ. ದೋಸೆ ಇವತ್ತು ನಮ್ಮನೇಲಿ. ಓಕೆ, ಇವತ್ತು ಸ್ವಲ್ಪ ರಿಲಯನ್ಸಿಗೆ ಹೋಗಿ ಬರುವ ಅಂತ ಇದ್ದೀನಿ. ತರಕಾರಿ ಎಲ್ಲ ಸ್ವಲ್ಪ ತಗೊಂಡು, ಹಾಗೆ ಮನೆಗೆ ಬೇಕಾಗಿರೋ ಸಣ್ಣ ಪುಟ್ಟ ಕೆಲವೊಂದು ಗ್ರಾಸರೀಸ್ ಎಲ್ಲ ಬೇಕು, ಅದೆಲ್ಲ ತಕೊಂಡ್ ಬರುವ ಅಂತ ಇದ್ದೀನಿ. ಹಾಗೆ ಕರಾವಳಿ ಉತ್ಸವ ಬಂದಿದೆ ಅಂತ ಗೊತ್ತು, ಇದೆಯಾ ಇಲ್ವಾ? ಹಾಗೆ ಬಂದ್ರೆ ಇಲ್ಲಿ ನಮ್ಗೆ ಹತ್ರ ಆಗುತ್ತೆ. ಪ್ರಾಗ್ಯ ಹೋಗ್ಬೇಕು ಅಂತ ಇದ್ದಾಳೆ, ನೋಡುದು, ಆದ್ರೆ ಹೋಗುದಿಲ್ಲ ಅಂದ್ರೆ ಇಲ್ಲ. ಮತ್ತೆ ಜರ್ನಿ ಎಲ್ಲ ಮಾಡಿ ಬಂದೆ, ನಮ್ಗೆ ಫುಲ್ ಟಯರ್ಡ್ ಆಗಿದೆ, ಇನ್ನೂ ಸ್ವಲ್ಪ ಕರೆಕ್ಟ್ ಆಗಿಲ್ಲ ನಾನು. ನೋಡ್ಬೇಕು, ಆದ್ರೆ ಹೋಗುವ ಅಂತ ಇಲ್ಲ ಅಂದ್ರೆ ರಿಲಯನ್ಸಿಗೆ ಹೋಗಿ ಸ್ವಲ್ಪ ಗ್ರೋಸರೀಸ್ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರುದು. ಹಾಗೆ ಪ್ರಾಗ್ಯಂಗೆ ಅವಾಗ್ಲೇ ನಾನು ತಿಂಡಿ ಮಾಡ್ಕೊಟ್ಟೆ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ. ಮತ್ತೆ ಅವಳಿಗೆ ಹಸಿವು ಆಗ್ತದಲ್ಲ, ನಮ್ಗೆ ಸ್ವಲ್ಪ ಲೇಟ್ ಆದ್ರೂ ಚಿಂತೆ ಇಲ್ಲ. ಹಾಗೆ ಅವಳಿಗೆ ಅವಾಗ್ಲೇ ತಿಂಡಿ ಮಾಡಿ ಕೊಟ್ಟೆ. ಇವಾಗ ಸ್ವಲ್ಪ ಅವಳ ಹೋಮ್ವರ್ಕ್ ಮಾಡಂತ ಬಿಟ್ಟಿದ್ದೀನಿ, ಮಾಡ್ತಾ ಇದ್ದಾಳೆ. ಓಕೆ, ಫಸ್ಟ್ ನಾನು ದೋಸೆ ಎಲ್ಲ ಮಾಡ್ಕೋತೀನಿ. ಬಾ ಬಾರ ಪ್ರಾಗಿ. ನಿನ್ನೆ ಮಾಡಿದ್ದು ಅವರೆಕಾಯಿ ಸಾಂಬಾರು ಉಂಟು, ಹಾಗೆ ಇವಾಗ ಒಂದು ಹಾಫ್ ಬಾಯ್ಲ್ ಮಾಡ್ಕೊಳ್ಳುವ ಅಂತ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಸಂಜೆಗೆ ಸಹ ಸಾಂಬಾರ್ ಸಾಕು, ಮತ್ತೆಂತ ಮಾಡುದಿಲ್ಲ. ಹಾಗೆ ಒಂದೊಂದು ಹಾಫ್ ಬಾಯ್ಲ್ ಮಾಡ್ಕೊಂಡು ಇವಾಗ ಊಟ ಮಾಡುದು. ಸ್ವಲ್ಪ ಹೊತ್ತು ಪ್ರಾಗ್ಯಂಗೆ ಹೋಮ್ವರ್ಕ್ ಅದು ಇದೆಲ್ಲ ಮಾಡಿಸಿ ಬಂದೆ. ಹಾಗೆ ಇನ್ನು ಏನ್ ಮಾಡ್ತಿದ್ದೆ ಪ್ರಾಗ್ಯ?
ಇದನ್ ಮಾಡ್ತೀನಿ.
ಏನು?
ಪೇಂಟಿಂಗಾ, ಡ್ರಾಯಿಂಗಾ? ಊಟ ಮಾಡೋಣ? ಹಸಿವೆ ಆಗ್ತಾ ಇದೆಯಾ? ಹೌದಾ? ಬಾಯ್.
ಬಾಯ್.
ಇಲ್ಲಿ ನೋಡು, ಇಲ್ಲಿ ನೋಡು ಮನೆ. ಬಾಯ್ ಬಾಯ್.
ಹಾಗೆಯೇ ನನ್ನ ಮಗಳು ನೋಡಿ ಕಸ ಗುಡಿಸಿ ಎಷ್ಟೆಲ್ಲ ಕೆಲಸ ಮಾಡಿ ಕೊಡ್ತಾಳೆ ನೋಡಿ.
ಹಾಗೆ ಇವಾಗ ರಿಲಯನ್ಸಿಗೆ ಹೊರಟಿದ್ದೀನಿ ರೆಡಿಯಾಗಿ. ಟೈಮ್ ಆಯಿತು, ನೋಡುವ ಎಷ್ಟೊತ್ತಾಗುತ್ತೆ ಶಾಪಿಂಗ್. 1 ಗಂಟೆ ಅಂತೂ ಆಗುತ್ತೆ. ಅಲ್ಲಿ ಇಲ್ಲಿ ನೋಡ್ಕೊಂಡು ತಗೊಂಡು ಬರೋದ್ರೊಳಗೆ ಜಾಸ್ತಿ ಏನು ಶಾಪಿಂಗ್ ಇಲ್ಲ, ಸ್ವಲ್ಪ ಗ್ರಾಸರೀಸ್ ಮತ್ತು ವೆಜಿಟೇಬಲ್ಸ್ ಅಷ್ಟೇ, ಬೇರೆ ಎಂಥ ಶಾಪಿಂಗ್ ಇಲ್ಲ. ಇವಾಗ ಹೊರಟಿದ್ದೀನಿ, ಹಾಗೇ ಹೋಗುವ ಬನ್ನಿ. ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಓಕೆನಾ? ಓಕೆ, ಛತ್ರಿ ತಗೊಂಡು ಹೋಗೋ, ಸ್ವಲ್ಪ ಬಿಸಿಲುಂಟು. ಸನ್ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ, ಆದ್ರೂ ಬಿಸಿಲು ಜಾಸ್ತಿ ಇದೆ. ಹಾಗಾಗಿ ನನ್ನ ಸ್ಕಿನ್ ಬಗ್ಗೆ ನಾನು ಇವಾಗ ತುಂಬ ಕೇರ್ ಮಾಡ್ತಾ ಇದ್ದೀನಿ. ಯಾವಾಗ ನನ್ನ ಸ್ಕಿನ್ ಹಾಳಾಗ್ತಾ ಬಂತು ಅವಾಗ ತುಂಬ ಕೇರ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಮೊದಲೆಲ್ಲ ಎಷ್ಟೇ ಬಿಸಿಲಿರಲಿ ಏನಿರಲಿ ಛತ್ರಿ ಹಿಡ್ಕೊಂಡು ಹೋಗೋ ಅಭ್ಯಾಸನೇ ಇರಲಿಲ್ಲ. ನೋಡುವ, ಅಲ್ಲಿ ಹೋಗಿ ಆದರೆ ವಿಡಿಯೋ ಮಾಡ್ತೀನಿ. ಯಾಕಂದರೆ ಹೊರಗಡೆ ಹೋದಾಗ ಯಾರಾದರೂ ವಿಡಿಯೋ ಮಾಡೋಕ್ಕೆ ನಮ್ಮ ಹೆಲ್ಪಿಗಿದ್ರೆ ಚೆನ್ನಾಗಾಗುತ್ತೆ. ನಾವೇ ವಿಡಿಯೋ ಮಾಡ್ಕೋಬೇಕು, ನಾವೇ ಶಾಪಿಂಗ್ ಮಾಡಬೇಕಂದ್ರೆ ಕಿರಿಕಿರಿ ಆಗುತ್ತೆ. ಮತ್ತು ಆ ಕಡೆ ಈ ಕಡೆ ಇರೋರೆಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ. ಸೊ ಅದೊಂಥರ ಮುಜುಗರ ಅನಿಸ್ತದೆ. ಓಕೆ, ನೋಡುವ, ಆಗಿಲ್ಲ ಅಂದರೆ ಬಂದು ಏನೇನು ಶಾಪ್ ಮಾಡಿದ್ದೀನಿ ಅಂತ ಅದನ್ನಾದರೂ ತೋರಿಸ್ತೀನಿ. ಓಕೆನಾ? ಬನ್ನಿ ಹೋಗೋಣ. ಓಕೆ, ರಿಲಯನ್ಸಿಗೆ ಹೋಗಿ ಬಂದೆ. ಹಾಗೆ ಅಲ್ಲಿ ಮೇಲೆ ದೇವಸ್ಥಾನದಲ್ಲಿ ಫಂಕ್ಷನ್ ಉಂಟು, ಹಾಗೆ ದೇವ್ರಿಗೆ ಕೈ ಮುಗಿದು ಊಟ ಮಾಡಿ ಬರ್ತೀನಿ. ಆಮೇಲೆ ಎಲ್ಲ ತಂದಿದ್ದೆಲ್ಲ ಜೋಡಿಸಿ ಹಿಡಿದು ಈಗ ಫಸ್ಟ್ ಹೋಗಿ ಊಟ ಮಾಡಿ ಬರ್ತೀನಿ. ಟೈಮ್ ಆಯಿತು, 1:15 ಆಗಿದೆ. ಪ್ರಾಗ್ಯನ ಬಸ್ಸು ಬೇಗ ಬರ್ತದಂತ ಮೆಸೇಜ್ ಬಂತು. ಊಟ ಮಾಡಿದವಳೆ ಸೀದಾ ಕರ್ಕೊಂಡು ಹೋಗಿ ಬಂದೆ. ನಾನು ಮೊಬೈಲ್ ಮನೇಲಿ ಇಟ್ಟೋಗಿದ್ದೆ, ಹಾಗಾಗಿ ಮೆಸೇಜ್ ಬಂದಿತ್ತು ಬೇಗ ಬಸ್ ಬರುತ್ತೆ ಅಂತ. ಈಗ ಬೈತಾಳೆ, ಈಗ ನಾನು ಅವಳ ರಿಲಯನ್ಸಿಗೆ ಬಿಟ್ಟು ಹೋಗಿದ್ದೀನಂತ, ಬಂದಮೇಲೆ ಹೋಗು ಅಂತ ಹೇಳಿದ್ಲು. ಈಗ ಕರ್ಕೊಂಡು ಹೋಗಿಲ್ಲ ಅಂತ ಕೂಗ್ತಾಳೆ ಈಗ ಬಂದು. ಅದಕ್ಕೆ ಐಸ್ ಕ್ರೀಮ್ ಕೊಡ್ಸೋಣ ಅಂತ ದುಡ್ಡು ತೊಗೊಂಡು ಬಂದಿದ್ದೆ.
ಹಾಗೆ ಪ್ರಾಗ್ಯ ಕೂಡ ಸ್ಕೂಲಿಂದ ಬಂದ್ಲು, ಅವಳನ್ನು ಕರ್ಕೊಂಬರ್ತಾ ಇದ್ದೀನಿ.
ಪ್ರಾಗ್ಯನ ಕರ್ಕೊಂಡು ಬಂದೆ ಹೋಗಿ. ಹಾಗೆ ಅವಳಿಗೊಂದು ಐಸ್ ಕ್ರೀಮ್ ಕೊಡ್ಸಿದೆ. ಇಲ್ಲ ಅಂದ್ರೆ ಅವಳು ನಾನು ರಿಲಯನ್ಸಿಗೆ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಕೂಗ್ತಾಳೆ. ಮತ್ತೆ ಅವಳು ಬರೋದು 4:30 ಅಲ್ಲ, ಇವತ್ತು ನನಗೆ ಬೇಗ ಬರ್ತಾಳೆ ಅನ್ನೋ ಐಡಿಯಾನೂ ಇರಲಿಲ್ಲ. ನಾನು ಮೊಬೈಲ್ ಮನೇಲೇ ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದೆ ಊಟ ಮಾಡ್ಕೊಂಡು ಮತ್ತೆ ದೇವರಿಗೆ ಕೈ ಮುಗ್ದು ಬರುವ ಅಂತ ಹೇಳಿ. ಹಾಗೆ ಬಂದು ನೋಡ್ತೀನಿ, ಇವಳು ಸ್ಕೂಲಿಂದ 2 ಕಾಲ್ ಬಂದಿದೆ, ಬೇಗ ಬರುತ್ತೆ ಬಸ್ ಅಂತೆ. ಒಂದು ಬಸ್ ಏನೋ ಹಾಳಾಗಿರ್ಬೇಕು, ಹಾಗಾಗಿ ಇವರದ್ದು ಈ ರೂಟ್ ನಂಬರ್ ಬಸ್ ಬೇಗ ಬಂದಿದೆ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಮತ್ತೆ ಸೀದಾ ಹೋಗಿ ಅವಳನ್ನೀಗ ಕರ್ಕೊಂಡು ಬಂದೆ. ಹಾಗೆ ಒಂದ್ಸಲ ನಾನು ಬಂದ ಕೂಡಲೇ ಬಿಲ್ಲೆಲ್ಲ ಚೆಕ್ ಮಾಡ್ತೀನಿ, ಎಷ್ಟೆಷ್ಟು ಪ್ರೈಸ್ ಆಗಿದೆ. ಸ್ವಲ್ಪ ಮಿಸ್ಟೇಕ್ಸ್ ಬರಲ್ಲ ಅಷ್ಟು, ಆದ್ರೂ ಒಂದ್ಸಲ ಚೆಕ್ ಮಾಡೋದು, ಎಲ್ಲಾದರೂ ಬೈ ಮಿಸ್ ಆಗಿ ಎಲ್ಲಾದರೂ ಏನಾದರೂ ಮಿಸ್ ಆಗಿದ್ರೆ ಅಂತ ಹೇಳಿ. ಖಾಲಿಯಾಗಿದೆ.
ಬಟ್ಟೆ ಎಲ್ಲ ತೆಗಿ ಮಗ್ನೆ, ಹೋಗು.
ನಾನು ಕಾಫಿ ಮಾಡು.
ಕಾಫಿ ಮಾಡ್ತೀನಿ ಇವಾಗ, ಹಾಲು ತಗೊಬನ್ನಿ, ಕಾಫಿ ಮಾಡ್ತೀನಿ, ಹೋಗು.
ಕಾಫಿ.
ಮಾಡ್ತೀನಿ ಮಾಡ್ತೀನಿ ಅಂದ್ರೆ ಇಲ್ಲೇ ತಂದು ಹಾಕಿದ್ಲು. ಅದು ಎಲ್ಲೇ ಮಾರೆ.
ನಾನು
ಹ್ಯಾಂಡ್ ವಾಶ್ ಮಾಡ್ಕೊ ಹೋಗು. ಹಾಗೆ ಪ್ರಾಗ್ಯಂಗೆ ಇದು ರೋಸ್ ಕುಕ್ಕೀಸ್ ಅಂದ್ರೆ ಭಾರಿ ಇಷ್ಟ, ಅದಕ್ಕೆ ಅವಳಿಗೆ ತಗೊಂಡ್ ಬಂದೆ. ಇದು ಬರುವಾಗ ಸರಿ ಇತ್ತಂತೆ, ಇವಾಗೆಲ್ಲ ಪುಡಿ ಪುಡಿ ಆದಾಗಿದೆ. ನಾನು ನೋಡಿದ್ದ ಗೊತ್ತಿಲ್ಲ. ಅದು ನಾನು ತಗೊಂಡೋಗಿದ್ ಬ್ಯಾಗ್ ಚಿಕ್ಕದಾಯ್ತು, ಸಾಮಾನ್ ತಗೊಂಡಿದ್ ಜಾಸ್ತಿ ಆಯ್ತು. ಆಮೇಲೆ ನಂಗೆ ಕವರ್ ಸಾಕಾಗ್ತಿರ್ಲಿಲ್ಲ. ನಾನ್ ಮತ್ತೆ ದೊಡ್ಡ ದೊಡ್ಡದು ಆ ರಿಲಯನ್ಸ್ ಅಲ್ಲಿರೋ ಕವರಲ್ಲೆಲ್ಲ ಹಾಕೊಂಡ್ ಬಂದೆ, ಮತ್ತೆ 25 ರೂಪಾಯಿ ಯಾರು ಕೊಡ್ತಾರಂತ. ಆಮೇಲೆ ರಿಕ್ಷಾದಲ್ಲಿ ಇಲ್ಲಿ ಬಂದ್ ನೋಡ್ತೀನಿ 35 ರುಪೀಸ್ ಆಗುದು. ಅವ್ನು 50 ರುಪೀಸ್ ಇಟ್ಕೊಂಡ್ಬಿಟ್ಟು 50 ಅಲ್ವಾ 50 ಅಲ್ವಾ ಅಂತ ಹೇಳ್ತಾ ಇದ್ದಾನೆ. ಆಮೇಲೆ ನಾನು ಹೇಳಿದೆ ಇಲ್ಲಿ 35, ನೀವು 50 ಆಗಿ ತಗೊಂಡಿದ್ದೆ ಅಂತ. ಆಮೇಲೆ 40 ರುಪೀಸ್ ತಗೊಂಡ ಅವ್ನು ನನ್ನ ಹತ್ರ. ಇಲ್ಲಿ ನೀವು ಮೇಲೆ ಎಲ್ಲ ಬಂದು ಮೊದ್ಲೇ ಹೇಳಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ ಇಲ್ಲಿಗೆ ಅಂತಾನೆ. ಅಂತಂದ್ರೆ ಅಪ್ಪ ಅಲ್ವಾ ನಮ್ದು, ಹಾಗಾಗಿ ಆಮೇಲೆ ಸಿಟ್ಟು ಬಂದೈತೆ. 50 ರುಪೀಸ್ ಇಟ್ಕೊಂಡಿದ್ದಾನೆ. ಎಲ್ಲರೂ ಬರ್ತಾರೆ, ಕೆಲವೊಬ್ರು ಎಷ್ಟೊಂದು ಇದು ಮಾಡ್ತಾರಂದ್ರೆ ಕೆಲವೊಬ್ರು 35 ರುಪೀಸ್ ಕೊಟ್ರೆ ಸುಮ್ನೆ ಹೋಗ್ತಾರೆ. ಕೆಲವೊಬ್ರು ಇಲ್ಲಿ ಮೇಲ್ ಬಂದಿದೆ ಅಪ್ಪ ಹತ್ತಿದಕ್ಕೂ 40 ರುಪೀಸ್ ಕೊಡ್ಬೇಕು ಅವರಿಗೆ. ಅದಕ್ಕೆ ಪ್ರಾಗ್ಯಂಗೆ ಇದು ಇಷ್ಟ ಅಂತ ನಾನು ತಗೊಂಡ್ ಬಂದೆ. ಈಗ ಹಸಿವಾಗ್ತಾ ಇದೆ ಅಂತ ನಾನು ಅಲ್ಲಿ ದೇವಸ್ಥಾನದಲ್ಲಿ ಊಟ ಮಾಡಿ ಬಂದೆ. ಇವಳು ಬರೋದು ಲೇಟ್ ಅಲ್ಲ, ಅಷ್ಟರೊಳಗೆ ಅಡುಗೆ ಮಾಡೋಣ ಅನ್ಕೊಂಡೆ. ಇವಳು ಇವತ್ತು ಬೇಗ ಬಂದ್ಲಲ್ಲ. ಇನ್ನು
ಸೈಡ್ ಹೋಗಿ ನಾನು ಬೆಡ್ರೂಮಿಗೆ ಹೋಗ್ಬೇಕು.
ಬೆಡ್ರೂಮಲ್ಲಿ ತಿನ್ನೋದು ಬೇಡ. ಹಾಗೆ ಬಸ್ಲೆ ತಗೊಂಡ್ ಬಂದೆ. ಬಸ್ಲೆ ಪ್ರಾಗ್ಯಂಗೆ ತುಂಬಾ ಇಷ್ಟ. ಇದಕ್ಕೆ ಎಷ್ಟಿಲ್ಲ, ಜಾಸ್ತಿ ಇಲ್ಲ, ಒಂದು 12 ರೂಪಾಯಿ ಅಷ್ಟೇ, ಸಾಕಾಗ್ತದೆ ನಮ್ಗೆ. ಹಾಗೆ ಬೀನ್ಸ್ ನೋಡಿ, ಬೀನ್ಸು. ಆಮೇಲೆ ಕೊತ್ತಂಬರಿ ಸೊಪ್ಪು ತಗೊಬಂದೆ. ಕೊತ್ತಂಬರಿ ಸೊಪ್ಪೆಲ್ಲ ಚಟ್ನಿ ಚಟ್ನಿ ಆಗೋಗಿದೆ. ಮತ್ತೆ ಎಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಡ್ಬೇಕು. ಹಾಗೆ ಇದೆ ಅಂತ ಇದು ಈರುಳ್ಳಿ. ಎಲ್ಲ ತರಕಾರಿ ರೇಟ್ ಜಾಸ್ತಿನೇ. ಎಂತ ಇದು ಲೆಮನ್, ಸ್ವಲ್ಪ ಮಿಡಲಲ್ಲಿ ಒಂದೊಂದು ಜ್ಯೂಸ್ ಮಾಡಿ ಕುಡಿಲಿಕ್ಕಂತ ನಾನು ತಗೊಬಂದೆ. ಯಾಕಂದ್ರೆ ಲೆಮನ್ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ನಾವು ಜ್ಯೂಸ್ ಎಲ್ಲ ಮಾಡಿ ಕುಡಿಯೋದೇ ಇಲ್ಲ. ಸ್ವಲ್ಪ ಇನ್ಮೇಲಾದ್ರೂ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡುವ ಅಂತೇಳಿ ಮಿಡಲಲ್ಲಿ ನಾವು ಲೆಮನ್ ಜ್ಯೂಸ್ ಅದೆಲ್ಲ ಮಾಡಿ ಕೊಡಬೇಕು. ನಿಮ್ಗೆ ಎಷ್ಟೇ ಟೈರ್ಡ್ನೆಸ್ ಇದ್ರು ಲೆಮನ್ ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಜ್ಯೂಸ್ ಮಾಡಿ ಕುಡಿದ್ರೆ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ಸುಸ್ತೆಲ್ಲ ಕಮ್ಮಿ ಆಗುತ್ತೆ. ಕೆಲವೊಂದು ಇದೆಲ್ಲ ಕಮ್ಮಿ ರೇಟು, ನಾವು ತಗೊಂಡ್ ಬರಲ್ಲ, ಮಾಡಲ್ಲ, ನಮ್ಗೊಂಥರ ಉದಾಸೀನ. ಅದ್ಬಿಟ್ಟು ಬೇರೆ ಜ್ಯೂಸ್ಗಳು, ಬೇರೆ ಹೆಲ್ದಿ ಡ್ರಿಂಕ್ಗಳೆಲ್ಲ ಕುಡಿತೀವಿ, ಅದು ಹೆಲ್ದಿ ಅಲ್ಲ, ಅನ್ಹೆಲ್ದಿ. ಸೊ ಹಾಗಾಗಿ ನಾನು ಲೆಮನ್ ಅನ್ನ ತಗೊಂಡ್ ಬಂದೆ. ಆಮೇಲೆ ಕ್ಯಾರೆಟ್ ಮತ್ತೆ ಬೀಟ್ರೂಟ್ ಬೇಕಿತ್ತು. ಬೀಟ್ರೂಟ್ ರೇಟ್ ತುಂಬಾ ಜಾಸ್ತಿ ಇತ್ತು. ಕ್ಯಾರೆಟ್ ಕೂಡ ಹಾಗೆ, ಆ ಕ್ಯಾರೆಟ್ ಇಲ್ಲ, ರೆಡ್ ಕಲರ್ ಕ್ಯಾರೆಟ್ ಇತ್ತು, ಅದು ನಂಗೆ ಬೇಡ ಅಂತ ಮತ್ತೆ ಬಿಟ್ಟು ಬಂದೆ. ಏನು ನೀನೇ ಇಲ್ಲಿ ಇಲ್ಲೊಂದು ದೆವ್ವದ ಕೈ ಬಂದಿದೆ ನೋಡಿ.
ಮತ್ತೆ
ದೆವ್ವ ಡ್ರೆಸ್ ಎಲ್ಲ ತೆಗೆದಿದೆ, ಅದಕ್ಕೆ ವಿಡಿಯೋದಲ್ಲಿ ಬರಬೇಡ ಅಂತ.
ಯಪ್ಪ, ಬೆಳ್ಳುಳ್ಳಿ ಎಂತ ರೇಟ್ ಅಂದ್ರೆ ನೋಡಿ, ಇಷ್ಟೇ ಇಷ್ಟೇ ಬೆಳ್ಳುಳ್ಳಿ ತಂದಿದ್ದು ನಾನು. ಇದಕ್ಕೆ 40 ರುಪೀಸ್, 39 ಪಾಯಿಂಟ್ ಎಷ್ಟೋ ಆಗಿದೆ. ತುಂಬ ಕಾಸ್ಟ್ಲಿ ಬೆಳ್ಳುಳ್ಳಿ. ನಾನು ಜಾಸ್ತಿ ತಗೊಬರ್ಲಿಲ್ಲ, ಅಂದ್ರೆ ಬೇಗ ಹಾಳಾಗ್ಬಿಡುತ್ತೆ. ಬೇಕಾದ್ರೆ ನಾವು ಯಾವಾಗಲೂ ಹೋಗ್ತಾ ಇರ್ತೀವಲ್ಲ, ತಗೊಳ್ಳೋಣ, ಸುಮ್ಮನೆ ಎಂತಕ್ಕೆ ತಂದಿಡುದು, ಅದು ಹಾಳಾಗ್ತದೆ ಅಂತ. ಮತ್ತೆ ಸ್ವೀಟ್ ಪೊಟ್ಯಾಟೊ ಇಲ್ಲಿ ನೋಡಿ, ಇದು ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂಥದ್ದು, ತುಂಬಾ ಇದರಲ್ಲಿ ಪ್ರೋಟೀನ್ ಇರ್ತದೆ. ಹಾಗೆ ಪ್ರಾಗ್ಯ ಕೂಡ ಇಷ್ಟಪಟ್ಟು ತಿಂತಾಳೆ, ಸೊ ಹಾಗಾಗಿ ಸ್ವೀಟ್ ಪೊಟ್ಯಾಟೊ ತಗೊಬಂದೆ. ಹಾಗೆ ಇದು ಪೊಟ್ಯಾಟೊ, ಇದು ಅವರೆಕಾಳು ಎಲ್ಲ ಹಾಕ್ಲಿಕ್ಕೆ ಬೇಕು ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ತಗೊಬಂದೆ. ಆಮೇಲೆ ಸ್ವೀಟ್ ಕಾರ್ನ್, ಇದಂತೂ ನಾವು ಯಾವತ್ತೂ ಬಿಟ್ಟು ಬರೋದಿಲ್ಲ, ಪ್ರಾಗ್ಯಂಗೆ ತುಂಬಾ ಇಷ್ಟ. ಆಮೇಲೆ ಇದು ಆರೆಂಜ್, ಈ ತರ ಆರೆಂಜ್ ಬಂದಿದೆ, ನಾರ್ಮಲ್ ಆರೆಂಜ್ ಇರಲಿಲ್ಲ, ಅದಕ್ಕೆ ಇದು ತಗೊಂಡ್ ಬಂದಿದ್ದು. ಸ್ವಲ್ಪ ರೇಟ್ ಜಾಸ್ತಿ, 75 ಏನೋ ಇತ್ತು ಕೆಜಿಗೆ. ಹಾಗೆ ರಸ್ಕ್, ಆಮೇಲೆ ಇದು ಟೊಮೆಟೊಗೊಂದು ರೇಟ್ ಕಮ್ಮಿ ಆಗಿದೆ, 29 30 ಇತ್ತು ಅಷ್ಟೇ. ಆಮೇಲೆ ರೈಸ್ ಫ್ಲೋರ್ ತಗೊಂಡ್ ಬಂದೆ ನಾನು 1 kg ಆಗುವಷ್ಟು. ಯಾಕಂದ್ರೆ ಪ್ರಾಗ್ಯ ಏನಾದ್ರೂ ತಿಂಡಿ ಮಾಡು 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 ಅಂತ ತಿಂಡಿ ಸ್ನ್ಯಾಕ್ಸಿಗೆ ಏನಾದ್ರೂ ಕೇಳ್ತಾಳೆ. ಅಂಗಡಿಲಿ ತಗೊಬಂದೆ ನೋಡಿ, ಒಂದ್ ಪ್ಯಾಕ್ ತಗೊಬಂದ್ರೆ ಒಂದ್ 2 ದಿವಸನೇ ಬರುದದು. ಅದಕ್ಕೆ 45-50 ರುಪೀಸ್ ಇರುತ್ತೆ. ಸೊ ಮನೆಯಲ್ಲೇ ಚಕ್ಲಿ ಈ ತರದೆಲ್ಲ ಅವಳಿಗೆ ಸ್ವಲ್ಪ ಮಾಡಿ ಅಕ್ಕಂದು ಕಾಲ್ ಬಂತು, ಕಟ್ ಮಾಡಿದೆ. ಇದು ವಿಡಿಯೋ ಆದ್ಮೇಲೆ ಅವಳಿಗೆ ಕಾಲ್ ಮಾಡ್ಬೇಕು. ಹಾಗೆ ರೈಸ್ ಫ್ಲೋರು, ಹಾಗೆ ರವಾ ಉಪ್ಪಿಟ್ಟು ಮಾಡ್ಲಿಕ್ಕೆ ಮಿಡಲಲ್ಲಿ ನಮ್ಗೆ ಉಪ್ಪಿಟ್ಟು ಅಂದ್ರೆ ತುಂಬಾ ಇಷ್ಟ.
ಅಮ್ಮ, ಅದೆಂತ?
ಹಾಗೆ ಯಾವುದು ಅದು ಅಕ್ಕಿ ಹಿಟ್ಟು. ಆಮೇಲೆ ಇದು ಶುಂಠಿ ಸ್ವಲ್ಪ ಕಮ್ಮಿನೇ ತಗೊಂಡ್ ಬಂದೆ, ಜಾಸ್ತಿ ತಂದು ಫ್ರಿಜ್ಜಲ್ಲಿ ಇಡೋದಕ್ಕಿಂತ ಹೊರಗಡೆ ಇಟ್ಟರೆ ಹಾಳಾಗುತ್ತೆ, ಅದಕ್ಕೆ ಸ್ವಲ್ಪ ಕಮ್ಮಿನೇ ತಗೊಬಂದೆ. ನಾವು ಯಾವಾಗಲೂ ಹೋಗ್ತಾ ಇರ್ತೀವಲ್ಲ. ಇದು ಜೀರಾ ರೈಸ್ ಸ್ವಲ್ಪ ತಗೊಬಂದಿದ್ದೀನಿ. ನಾವು ಕುಚ್ಚಲಕ್ಕಿ ಊಟ ಮಾಡೋದು, ಎಲ್ಲಾದ್ರೂ ರೈಸ್ ಬಾತ್ ಏನಾದ್ರು ಮಾಡ್ಕೊಳಕ್ಕೆ ಅಥವಾ ಅರ್ಜೆಂಟಿಗೆಲ್ಲಾದ್ರೂ ರೈಸ್ ಮಾಡಕ್ಕೆ ಅಂತ ಒಂದು 2-2.5 kg ಆಗುವಷ್ಟು ಇಟ್ಕೊಂಡು ಬಂದಿದ್ದೀನಿ. ಹಾಗೆ ಇಷ್ಟು ಸಾಮಾನಿಗೆ ತಗೊಂಡ್ ಬಂದೆ. ಮತ್ತೆ ಕೆಲವೊಂದು ಬೇಕಿರೋದಿತ್ತು, ಮತ್ತೆ ಇನ್ನೊಂದ್ಸಲ ತಗೊಂಡು ಹೋಗುವ ಅಂತ ಅನ್ಕೊಂಡೆ. ನಾನೊಂದು ಲೀಸ್ಟ್ ಮಾಡ್ಕೊಂಡು ಹೋಗಿದ್ದೆ ಆಯ್ತಾ, ಇಂತಿಂತ ತರೋಣ ಅಂತ ಹೇಳಿ. ಅಲ್ಲಿ ರಿಲಯನ್ಸ್ ಅಲ್ಲಿ ಮೊದಲು ಬ್ಯಾಗ್ ಎಲ್ಲ ಟ್ಯಾಗ್ ಮಾಡ್ತಾ ಇರ್ಲಿಲ್ಲ. ಇವಾಗ ಮೊನ್ನೆ ಏನೋ ಅದು ಅಲ್ಲಿ ಕಳ್ತನ ಆಯ್ತಂತೆ, ಎಲ್ಲ ಬ್ಯಾಗ್ ಎಲ್ಲ ಹಾಕೊಂಡು. ಅವತ್ತಿಂದ ಇವಾಗ ರಿಲಯನ್ಸ್ ಅಲ್ಲಿ ಕೂಡ ಬ್ಯಾಗಿಗೆ ಟ್ಯಾಗ್ ಮಾಡ್ತಾರೆ. ಅಂದ್ರೆ ಅದು ಟ್ಯಾಗ್ ಮಾಡಿದ್ಮೇಲೆ ನಮ್ಗೆ ಓಪನ್ ಮಾಡಕ್ಕಾಗಲ್ಲ. ನನಗೆ ನೆನಪೇ ಇಲ್ಲ ಲೀಸ್ಟ್ ಮಾಡ್ಕೊಂಡು ಹೋಗಿದ್ದೀನಿ ಅಂತ. ನಾನು ಟ್ಯಾಗ್ ಮಾಡಿಸ್ಕೊಂಡು ಒಳಗ್ ಬಂದೆ. ಆಮೇಲೆ ನೆನಪಾಯ್ತು, ಒಂದ್ ಲೀಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ ಏನೇನ್ ತಗೋಬೇಕಂತ. ಮತ್ತೆ ಇನ್ ಹೋಗಿ ಆ ಟ್ಯಾಗ್ ಎಲ್ಲ ಕಟ್ ಮಾಡಿಸ್ಕೊಂಡು ಇನ್ನೊಂದ್ಸಲ ಹಾಕೊಂಡ್ ಬರೋದು ಯಾರು ಅನ್ಕೊಂಡ್ ನೆನಪಿರೋದೆಲ್ಲ ತಗೊಂಡ್ ಬಂದೆ. ಆಮೇಲೆ ಇನ್ನು ಹ್ಯಾಂಡ್ ವಾಶ್ ಅದು ಇದು ಎಲ್ಲ ಬೇಕಿತ್ತು, ಮತ್ತೆ ಇನ್ನೊಂದ್ಸಲ ಹೋಗೋಣ ಮತ್ತೆ ಅಂತ ಅನ್ಕೊಂಡು ಮತ್ತೆ ಸುಮ್ಮನಾದೆ. ಹಾಗೆ ಇಷ್ಟೇ ನನ್ನ ಇವತ್ತಿನ ಶಾಪಿಂಗ್, ಹಾಗೆ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಬಟ್ಟೆ ಕೂಡ ವಾಶ್ ಮಾಡ್ಲಿಕ್ಕೆ ಉಂಟು. ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಇದ್ದೀನಿ. ವಿಡಿಯೋ ಎಡಿಟಿಂಗ್ ಮಾಡಿದೆ, ಅಪ್ಲೋಡ್ ಮಾಡಿದೆ, ಆಮೇಲೆ ರಿಲಯನ್ಸಿಗೆ ಹೋದೆ, ಆಮೇಲೆ ಅಲ್ಲಿ ದೇವಸ್ಥಾನಕ್ಕೆ ಹೋದೆ, ಆಮೇಲೆ ಪ್ರಾಗ್ಯ ಬಂದ್ಲು, ಇನ್ನು ಅಡುಗೆ ಆಗಬೇಕು, ಹಾಗೆ ಬಟ್ಟೆ ವಾಶ್ ಮಾಡೋಕ್ಕಿದೆ, ಮತ್ತು ಅದ್ರ ಜೊತೆ ಅವಳದ್ದು ಹೋಮ್ವರ್ಕ್ ಎಲ್ಲ ಆಗಬೇಕು, ಓದಿಸ್ಬೇಕು. ಫುಲ್ ಬ್ಯುಸಿ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ಪ್ರಾಗ್ಯ ಹೇಳ್ತಾ ಇದ್ಲು ಕರಾವಳಿ ಉತ್ಸವಕ್ಕೆ ಹೋಗುವ ಹೋಗುವ ಅಂತ. ಇನ್ನು 19 ಜನವರಿ 19 ತನಕ ಉಂಟು ಕರಾವಳಿ ಉತ್ಸವ ಮಂಗಳೂರಿದ್ದು. ಡಿಸೆಂಬರ್ 21 ಈಗೇನೋ ಸ್ಟಾರ್ಟ್ ಆಗಿದೆ, ಜನವರಿ 19 ತನಕ ಉಂಟು. ಸೊ ಹಾಗಾಗಿ ಅದ್ರೊಳಗೆ ಒಂದ್ ದಿವಸ ಹೋಗಿ ಬರುವ ಅಂತ ಹೇಳಿ ಇವತ್ತು ಮೊನ್ನೆ ಮಂಗಳೂರಿಗೆ, ಸಾರಿ ಮೈಸೂರಿಗೆ ಎಲ್ಲ ಹೋಗಿ ಬಂದು ಫುಲ್ಲು ಟಯರ್ಡ್ ಆಗಿದೆ. ಇನ್ನು ಸುತ್ತಾಡುವಂತ ಪೇಷನ್ಸ್ ಇಲ್ಲ. ನೋಡು, ಒಂದೆರಡು ದಿವಸ ಕಳೀಲಿ ಮತ್ತೆ ಕರ್ಕೊಂಡು ಹೋಗುವ ಅಂತ ಸುಮ್ಮನಾಗಿದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್ ಎಲ್ಲರಿಗೂ.